ನಾರಾಯಣಗೌಡರು ಮಂಜೇಗೌಡರಿಗೆ ಹೆಚ್ಚಿನ ಶಕ್ತಿಯನ್ನ ತುಂಬುವಂತ ಕೆಲಸ ಮಾಡಬೇಕು. ನೆಲಮಂಗಲ ತಾಲೂಕಿನಲ್ಲಿ ಕನ್ನಡ ಕಟ್ಟುವಂತ ಕೆಲಸ ಈ ಕಾರ್ಯಕ್ರಮದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ಅವರು.
ಕನ್ನಡ ಉಳಿಸಿ ಕನ್ನಡದ ಮಹತ್ವವನ್ನು ನಾವೆಲ್ಲರೂ ಕೂಡ ಸಾರಿದಾಗ ಮಾತ್ರ ಇಂತಹ ಕನ್ನಡ ಹಬ್ಬಗಳಿಗೆ, ಕನ್ನಡದ ಉಳಿವಿಗೆ ಸಾರ್ಥಕತೆ ಬರುತ್ತೆ. ಅಥವಾ ಇನ್ನೊಂದು ಯಾವುದೋ ಸಂಘಟನೆ ಕನ್ನಡ ಹಬ್ಬವನ್ನು ಮಾಡಬೇಕು, ಅಲ್ಲಿಗೆ ಯಾಕೆ ಹೋಗ್ಬೇಕು, ಅಥವಾ ಇನ್ನೊಬ್ರು ಯಾವುದೋ ಕನ್ನಡದ ಕೆಲಸವನ್ನ ಮಾಡ್ತಿದ್ದಾರೆ, ನಾವ್ಯಾಕೆ ಅಲ್ಲಿಗೆ ಹೋಗ್ಬೇಕು ಅನ್ನುವಂತಹ ವಿರೋಧಗಳ ಮನಸ್ಸುಗಳ ನಮ್ಮಲ್ಲಿದ್ದಾಗ ಕನ್ನಡ ಯಾವತ್ತೂ ಕೂಡ ಉಳಿಸೋಕ್ಕಾಗೋದಿಲ್ಲ, ಅದರ ಬೆಳವಣಿಗೆ ಸಾಧ್ಯ ಕೂಡ ಆಗೋದಿಲ್ಲ. ಹಾಗಾಗಿನೇ ಕರ್ನಾಟಕದಲ್ಲಿ ಇವತ್ತು ಬೇರೆ ಬೇರೆ ಭಾಷೆಗಳ ಸಂಘಗಳು ಇವತ್ತು ದೊಡ್ಡ ಮಟ್ಟದಲ್ಲಿ ಹೋಗ್ತಾ ಇದ್ದಾವೆ. ಆದರೆ ಕನ್ನಡ ಸಂಘಟನೆಗೆ ಬರೋರ ಸಂಖ್ಯೆ ಎಷ್ಟಿದೆ ಅಂದರೆ ಕಡಿಮೆ ಹಂತದಲ್ಲಿ ಇರುತ್ತೆ. ನಾನು ಭಾಳಷ್ಟು ಕಾರ್ಯಕ್ರಮಗಳ ಸುದ್ದಿಗಳಿಗೆ ಹೋಗಿದ್ದಾಗ ಬೇರೆ ಭಾಷೆಗಳ ಕಾರ್ಯಕ್ರಮಗಳು ನಡೆದಾಗ ಅಲ್ಲಿ ಬಹಳಷ್ಟು ಜನ ಸೇರಿರುವಂತಹ ಉದಾಹರಣೆಗಳು ಕೂಡ ಇದೆ. ಯಾಕೆ ಅಂದರೆ ಅವ್ರಿಗೆಲ್ಲ ಪ್ರೋತ್ಸಾಹ ಮಾಡೋರು ನಾವೇ, ಆದರೆ ಆ ಭಾಷೆಗಳನ್ನು ಉಳಿವಿಗೆ ಅವ್ರಿಗೆ ನಾವು ಸಲಹೆಗಳನ್ನು ಕೊಡೋದಿಲ್ಲ. ಅಂತಹ ಪರಿಸ್ಥಿತಿಗಳು ಕೂಡ ನಮ್ಮಲ್ಲೇ ಇರುತ್ತೆ. ಯಾಕೆ ಅಂದರೆ ನಮ್ಮ ಸಂಘಟನೆಗಳಲ್ಲಿ ಕೆಲವೊಂದು ಇರುವಂತಹ ಗೊಂದಲಗಳು ಕೂಡ ಕಾರಣ ಆಗತ್ತೆ. ಹಾಗಾಗಿ ಇಂತಹ ಕೆಲವೊಂದು ಸಂಘಟನೆಗಳು ಭದ್ರ ಬುನಾದಿಯಾಗಿ ಕನ್ನಡ ಪರ ಸಂಘಟನೆಗಳ ರೀತಿ ಮುಂದೆ ಹೋಗ್ತಿದ್ದಾಗ ಇವೆಲ್ಲ ಬದಲಾವಣೆಗಳು ಕೂಡ ಆಗತ್ತೆ. ನನಗೆ ಮಂಜೇಗೌಡರು ಮೊನ್ನೆ ಒಂದು ವಿಚಾರಗಳನ್ನು ಹೇಳಿದ್ರು, ಮಣ್ಣೆ ಬಗ್ಗೆ ನಾವೊಂದು ಅಭಿಯಾನವನ್ನ ಮಾಡಬೇಕು ಅಂತ ಇದ್ದೀವಿ, ಹೋರಾಟವನ್ನ ಮಾಡಬೇಕು ಅಂತ ಇದ್ದೇವೆ, ತಾವು ಕೂಡ ಕೈ ಜೋಡಿಸಿ ಅಂತ. ನಾವು ಹಿಂದೆ ಒಂದು ಸೂರ್ಯ ವಿಗ್ರಹ ಅಂತ ಗಂಗರ ರಾಜಧಾನಿಯಲ್ಲಿ ಸೂರ್ಯ ವಿಗ್ರಹ ಅಂತ ಇತ್ತು. ಅದು ಬಹಳ ಅಪರೂಪದ ವಿಗ್ರಹ. ಆ ವಿಗ್ರಹ ಇವತ್ತು ಮಣ್ಣೆಯಲ್ಲಿ ಇಲ್ಲ, ಅದು ಕಳ್ತನ ಆಗಿದೆ, ಯಾವುದೋ ಬೇರೆ ಕಡೆ ಸಾಗಾಟ ಮಾಡಿದ್ದಾರೆ. ಆದರೆ ಆ ಫೋಟೋ ಮಾತ್ರ ಇವತ್ತು ಲಭ್ಯ ಇದೆ. ಅದೇ ರೀತಿ ಗಂಗರ ರಾಜಧಾನಿಯಲ್ಲಿ ಬಹಳಷ್ಟು ಸ್ಮಾರಕಗಳು, ದೇವಾಲಯಗಳು, ವಿಶೇಷವಾಗಿ ಇರುವಂತಹ ಶಾಸನಗಳು ಕೂಡ ಇವತ್ತು ಕಣ್ಮರೆ ಆಗ್ತಾ ಇದೆ, ಅದನ್ನ ಒಡೆದಾಕ್ತಾ ಇದ್ದಾರೆ. ಮತ್ತೆ ಆ ಸ್ಮಾರಕಗಳ ಮಹತ್ವ ಕೂಡ ಇವತ್ತು ಅಲ್ಲಿನ ಜನಕ್ಕೆ ಮತ್ತೆ ನಮ್ಮ ನಾಡಿನ ಜನಕ್ಕೆ ತಿಳಿಯದಂತ ಪರಿಸ್ಥಿತಿ ಇವತ್ತು. ಅದೇ ಒಂದ್ಸಲಿ ಅಲ್ಲೊಂದು ಗ್ರಾಮಗಳ ನಡೆ ಹಳ್ಳಿಯ ಕಡೆ ಅಂತ ಒಂದು ಕಾರ್ಯಕ್ರಮ ಆದಾಗ ನೆಲಮಂಗಲದಲ್ಲೇ ಒಂದು 10,000 ಸಹಿ ಸಂಗ್ರಹ ಮಾಡಿ ನಮ್ಮೆಲ್ಲ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಎಲ್ಲ ಪದಾಧಿಕಾರಿಗಳು ಒಟ್ಟಾಗಿ ಕೂಡಿ ಒಂದು 10,000 ಸಹಿ ಸಂಗ್ರಹ ಮಾಡಿ ಮಣ್ಣೆಯ ಅಭಿವೃದ್ಧಿ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಆಗಿನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂತಹ ಡಾಕ್ಟರ್ ಕೆ ಸುಧಾಕರ್ ಮತ್ತೆ ಜಿಲ್ಲಾಧಿಕಾರಿಗಳಾದಂತಹ ಲತಾರವರಿಗೆ ನಾವೊಂದು ಮನವಿ ಕೂಡ ಕೊಡ್ತೇವೆ. ಆ ಮನವಿಗೆ ಸ್ಪಂದಿಸಿ ಕೆಲವೊಂದು ಬದಲಾವಣೆಗಳಾಯಿತು. ಆದರೆ ಅದನ್ನ ಸರ್ಕಾರದ ಬದ್ಧತೆಗಳ ಇಲ್ಲದೆ ಕಾರಣದಿಂದ ಅದು ಹಂಗೆ ಪೆಂಡಿಂಗ್ ಆಯಿತು. ಮೊನ್ನೆ ವಿಚಾರ ಪ್ರಸ್ತಾಪ ಆದಾಗ ನಾವು ಮಣ್ಣೆಯ ಬಗ್ಗೆ ಒಂದು ಭೇಟಿ ಕೊಟ್ಟೀಗ ಒಂದು ಕಳವಳಕಾರಿ ವಿಚಾರ ಗಮನಕ್ಕೆ ಬಂದಿದ್ದೇನೆಂದ್ರೆ, ಅಲ್ಲೊಂದು ಅಕ್ಕ ತಂಗಿಯರ ಗುಡಿ ಇದೆ, ಕನ್ನಡದ ಅಸ್ಮಿತೆ ಅದು. ಆ ಅಕ್ಕ ತಂಗಿಯರ ಗುಡಿ ಇವತ್ತು ಯಾರ ಪಾಲಲ್ಲಿದೆ ಅಂದ್ರೆ ಖಾಸಗಿಯವರ ಪಾಲಿದೆ. ಆ ಗುಡಿ ಇರುವಂತಹ ಜಾಗ ಯಾವುದೋ ಖಾಸಗಿಯವರ ಹೆಸರಲ್ಲಿ ಪಾಣಿ ಕೂಡ ಬರ್ತಾ ಇದೆ. ಅದನ್ನು ನನಗೆ ನೋಡಿ ಬಹಳ ಬೇಜಾರಾಯಿತು. ಇವತ್ತು ಆತ ಆ ಜಾಗಕ್ಕೆ ಕಾಂಪೌಂಡ್ ಬೇಲಿಯನ್ನ, ತಂತಿ ಬೇಲಿಯನ್ನ ಹಾಕಿದ್ದಾರೆ. ಒಳಗಡೆ ಹೋಗೋಕ್ಕೆ ಯಾರಿಗೂ ಕೂಡ ಅವಕಾಶ ಇಲ್ಲ. ಯಾರಾದರೂ ಕೇಳಿದ್ರೆ ಹೋಗೋರಿಗೆ ನಾನು ಅವಕಾಶ ಮಾಡಿಕೊಡ್ತೇನೆ ಅಂತ ಹೇಳ್ತಾರೆ ಅವರು. ಆದರೆ ಇವತ್ತು ಆ ವ್ಯಕ್ತಿ ಬಿಡ್ಬೋದು, ಆದರೆ ನಾಳೆ ಒಂದಿನ ಅದು ಮಾರಾಟ ಆಯಿತು ಅಂದರೆ ಆ ಸ್ಮಾರಕದ ಕಥೆಯೂ ಕೂಡ ಹಾಗೆ ಅಳಿವಿನಿಗೆ ಹೋಗುತ್ತೆ. ಆ ಸ್ಮಾರಕ ನಮ್ಮ ಮುಂದೆ ಗಂಗರ ನೆನಪಿನಲ್ಲಿರುವ ಆ ಸ್ಮಾರಕ ಇರೋದಿಲ್ಲ. ಇದು ನಾನು ಗಮನಕ್ಕೆ ಬಂದಾಗ ನಮ್ಮ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಗೊಂಡು ಬಂದು, ನಮ್ಮ ಶಾಸಕರ ಗಮನಕ್ಕೆ ತಗೊಂಡು ಬಂದು ಒಂದು ವರದಿಯನ್ನು ಮಾಡ್ತೇವೆ. ಆ ವರದಿ ಬಂದು ಏನು ಮಣ್ಣೆಯ ಸ್ಮಾರಕ ಇವತ್ತು ಖಾಸಗಿಯವರ ಸ್ವತ್ತಾಗಿದೆ ಅಂತ ಒಂದು ವರದಿ ಮಾಡಿದಾಗ, ಮೊನ್ನೆ ಜಿಲ್ಲಾಧಿಕಾರಿಗಳು ಒಂದು ಆದೇಶ ಮಾಡ್ತಾರೆ. ಆ ಸ್ಮಾರಕವನ್ನ, ಮಣ್ಣೆಯ ಎಲ್ಲ ಸ್ಮಾರಕಗಳನ್ನ ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಅದು ಸುರಕ್ಷತೆಯ ತಾಣ ಮಾಡಬೇಕು ಅಂತ ಪ್ರಾರಂಭಿಕ ಅಧಿಸೂಚನೆಯನ್ನ ಮೊನ್ನೆ ಜಿಲ್ಲಾಧಿಕಾರಿಗಳು ಅಧಿಸೂಚನೆಯನ್ನ ಹೊರಡಿಸಿದ್ದಾರೆ. ಅದಕ್ಕೆ 60 ದಿನಗಳ ಕಾಲ ಯಾರ ಅಬ್ಜೆಕ್ಷನ್ ಅಂತವರಿಗೆ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಇದೊಂದು ಐತಿಹಾಸಿಕ ನಿರ್ಧಾರ ಅಂತ ನಾನಂತೂ ಕೂಡ ಭಾವಿಸ್ತೇನೆ. ಯಾಕೆ ಅಂದ್ರೆ ಸ್ಮಾರಕಗಳಾಗಿರ್ಬೋದು, ಶಾಸನಗಳಾಗಿರ್ಬೋದು, ಅವು ನಾಶ ಆಗಿದೆ. ಯಾಕೆಂದ್ರೆ ಅದು ಕನ್ನಡದ ಬರಹಗಳಿರುವ ಶಾಸನಗಳು, ತಮ್ಗೆಲ್ರಿಗೂ ಗಮನವಾಗಿರಲಿ. ಇಂತಹ ಸಾರ್ಥಕದ ಅವಕಾಶಗಳನ್ನ, ಇಂತಹ ಸಾರ್ಥಕ ಕೆಲಸಗಳನ್ನ ನಮ್ಮೆಲ್ಲ ಕನ್ನಡ ಪರ ಸಂಘಟನೆಗಳು ಜೊತೆಯಾಗಿ ಹೋದಾಗ ನಮ್ಮ ಕನ್ನಡದ ಉಳಿವು ಬಹಳಷ್ಟು ಆಗತ್ತೆ ಅಂತ ಹೇಳ್ತಾ, ಎಲ್ಲ ಕನ್ನಡ ಪರ ಸಂಘಟನೆಗಳು ಈ ಥರ ವಿಚಾರಗಳಲ್ಲಿ ನೀವೆಲ್ಲರೂ ಕೈ ಜೋಡಿಸಿದಾಗ ನಮ್ಮ nelamangala ಆಗಿರ್ಬೋದು ಅಥವಾ ಬೇರೆ ಬೇರೆ ಭಾಗದಲ್ಲಿ ನಿಮಗೆ ಇನ್ನೊಂದು ಅಚ್ಚರಿಯ ವಿಚಾರ ತಮ್ಮ ಕೃಷ್ಣೇಗೌಡರಿಗೆ ಹೇಳ್ತಾನೆ, ದಾಸಂಪುರದಲ್ಲಿ 2 ಶಾಸನಗಳಿತ್ತಣ, ಕನ್ನಡದ ಶಾಸನಗಳವು. ಇವತ್ತು ಆ ಎರಡೂ ಶಾಸನಗಳು ಇವತ್ತಿಲ್ಲ. ಕಳ್ತನ ಆಗಿದೆಯೋ ಅಥವಾ ಒಡೆದಾಕಿದೆಯೋ ಗೊತ್ತಿಲ್ಲ, ಆದರೆ ದಾಖಲೆಗಳಲ್ಲಿ ಏನಿದೆ ಅಂತ ಕನ್ನಡ ಶಾಸನಗಳಿದೆ. ಅದು ಕನ್ನಡದ ಬರ್ದಿದ್ದಂತಹ ದಾಸನಪುರ ಶಾಸನ. ಇವತ್ತು ಎರಡೂ ಶಾಸನಗಳು ಇಲ್ಲ. ಸರ್ಕಾರ ಏನ್ ಮಾಡ್ತಿದೆ ಅಥವಾ ಅಲ್ಲಿಯವರು ಏನ್ ಮಾಡ್ತಾ ಇದ್ರು ಅನ್ನೋದು ಸರ್ಕಾರಕ್ಕಿಂತ ಮುಂಚೆ ನಾವೇನ್ ಮಾಡಿದೀವಿ ಅನ್ನೋದು ನಮ್ಮಲ್ಲಿ ಪ್ರಶ್ನೆ ಇದೆ. ನಾವದನ್ನ ಇವತ್ತು ರಕ್ಷಣೆ ಮಾಡ್ಕೊಂಡಿದ್ರೆ ಸರ್ಕಾರ ಅದಕ್ಕೊಂದು ಬೇಲಿ ಹಾಕೋದು ಅಥವಾ ಏನೋ ಒಂದು ಮಾಡೋದು, ಆದ್ರೆ ನಾವು ಅದನ್ನ ಸರ್ಕಾರಗಳ ಗಮನಕ್ಕೂ ಕೂಡ ತಗೊಂಡು ಬರೋದ್ರಲ್ಲಿ ವಿಫಲವಾಗಿದ್ದೇವೆ. ಹಾಗಾಗಿ ನಾವು ಇದರ ಆರಂಭಿಕ ಆದ್ಯತೆಯನ್ನ ನಾವೆಲ್ಲರೂ ಕೂಡ ಕೊಡೋಣ. ಕನ್ನಡದ ಕೆಲಸ, ಕನ್ನಡದ ಹಬ್ಬ ಕೇವಲ ಕಾರ್ಯಕ್ರಮಗಳಿಗೆ ಮಾತ್ರ ಸೀಮಿತವಾಗದೆ ನಾವು ಕನ್ನಡ ಕಾರ್ಯಕ್ರಮಗಳು ಎಲ್ಲೇ ನಡೆದರೂ ಕೂಡ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಅದರಲ್ಲಿ ಭಾಗವಹಿಸಬೇಕು. ನಮ್ಮಲ್ಲಿ ಸ್ವಾರ್ಥಗಳು ಬಹಳಷ್ಟು ಇರುತ್ತೆ. ಆ ಸ್ವಾರ್ಥಕ್ಕೆ ಕನ್ನಡವನ್ನ ಬಲಿ ಕೊಡುವಂತಹ ಕೆಲಸವನ್ನು ನಾವು ಯಾರೂ ಕೂಡ ಮಾಡಬಾರ್ದು ಅಂತ ಎಲ್ಲರಲ್ಲೂ ಮನವಿ ಮಾಡುತ್ತಾ ಈ ಕಾರ್ಯಕ್ರಮಕ್ಕೆ.